ದಿಲೀಪ, ಪೋಸ್ಟ್ ಮ್ಯಾನು ನಮ್ಮನೆ ಕಡೆಯಿಂದನೇ ಹೋದ್ರು. ರಘುವೀರ್ ವಿಚಾರ ಏನಾದ್ರೂ ತಿಳಿತೀನಪ್ಪ?
ಅಮ್ಮ, ಇನ್ನೂ ಅವ್ನ ಚಿಂತನೆ ಬಿಟ್ಟಿಲ್ವಲ್ಲಮ್ಮ ನೀವು. ಅಲ್ಲ, ಆ ರಘುವೀರ ಇದ್ದನೋ ಸತ್ತೋದು, ಅವ್ನು ಕಟ್ಕೊಂಡು ನಿಮ್ಗೇನಮ್ಮ, ನಿಮ್ ಕೆಲಸ ನೀವು ನೋಡಿ.
ದಿಲೀಪ, ಯಾಕೋ ಯಾಕೋ ಈಗ ಮಾತಾಡ್ತಾ ಇದೀಯಾ? ಎತ್ತ ಕಳ್ಳು ಚುಚ್ಚುವಂಗ್ ಮಾತಾಡ್ತಾ ಇದೆಯಲ್ಲೋ.
ಅಪ್ಪ, ನೀವು ಸುಮ್ಮನೆ ಬಾಯಿ ಮುಚ್ಕೊಂಡು ಇದ್ಬಿಟ್ರೆ ನನಗೆ ತುಂಬಾ ಒಳ್ಳೇದಾಯ್ತದೆ. ಸುಮ್ಮನೆ ಬಾಯಿ ಮುಚ್ಕೊಂಡು ಇಟ್ಕೊಂಬಿಡಿ ಅಷ್ಟೇ.
ಶಕೀಲ, ಯಾಕ ಯಾಕ ಮಾಡ್ತಾ ಇದ್ದೀಯ? ಏನಾಯ್ತು?
ಅಪ್ಪ, ಏನಂತ ಹೇಳಪ್ಪ ನನ್ ಕರ್ಮದ ಕತೆನ. ಆದಷ್ಟು ಬೇಗ ಮದುವೆ ಮಾಡಿ ಓಡಿಸ್ಬಿಡಲ್ಲ ಅಂತ ನಿಮ್ ಜವಾಬ್ದಾರಿ ಕಳ್ಕೊಬಿಟ್ರ.
ಏನಾಯ್ತಮ್ಮ, ಏನಾಯ್ತೆ ಶಕೀಲ? ಯಾಕೆ ಅಳ್ತಿ ಅಳ್ ಹತ್ಕೊಂಡ್ ಮನೆಗ್ ಬಂದೆ? ಅದೇನಾಯ್ತು ಅಂತ ಹೇಳೆ.
ಹೇಳ್ತೀನಮ್ಮ, ಹೇಳ್ತೀನಿ, ನನ್ ಕರ್ಮದ ಕತೆನ ಕೇಳಿಸ್ಕೊಳ್ಳಿ ಅಮ್ಮ. ಮದ್ವೆ ಆಗಿ ಇವತ್ನವರ್ಗು, ಆವತ್ತಿನಿಂದ ಇವತ್ನವರ್ಗು ನಾನು ಮನೇಲಿ ಒಂದಿನನೂ ಸುಖವಾಗಿಲ್ಲಮ್ಮ. ನನ್ ಗಂಡ ಕುಡಿತ ಚಟಕ್ ಬಲಿಯಾಗಿ ಮನೇಲಿರೋ ವಸ್ತುಗಳನ್ನೆಲ್ಲ ಮಾರ್ಕೊಂಡ್ರು. ಇನ್ನ ನನ್ ಮೈ ಮೇಲಿರೋ ಒಡವೆಗಳನ್ನೂ ಕಿತ್ಕೊಂಡು ಮಾರಿ ಕುಡ್ದಿದ್ದಾಯ್ತು. ಅವ್ರ ದೃಷ್ಟಿಲಂತೂ ನಾನೊಬ್ಳು ಕೆಲ್ಸಕ್ ಬಾರ್ದಿರೋಳು, ನನ್ನ ನಾಯಿಗಿಂತ ಕೀಳಾಗಿ ನೋಡ್ತಾ ಇದ್ದಾರೆ. ಇದಕ್ಕೆ ನಾನ್ ನೀವು ನನ್ನನ್ನು ಅವ್ರಿಗೆ ಮದ್ವೆ ಮಾಡ್ಕೊಟ್ರಿ. ಇಲ್ಲ, ನಾನ್ ಮಾತ್ರ ನೀವಾಗ್ಲಿ ಅಣ್ಣ ಆಗ್ಲಿ ಯಾರಾದ್ರೂ ಬಂದು ನನ್ ಗಂಡಂಗ್ ಬುದ್ಧಿ ಹೇಳೋವರೆಗೂ ನಾನು ಇಲ್ಲಿಂದ ಹೋಗೋದಿಲ್ಲ, ನಾನು ಇಲ್ಲೇ ಇರ್ತೇನೆ.
ಏ ಶಕೀಲ, ಬಾರೆ. ನೀನು ಈ ಮನೆ ಹೊಸ್ಲೊಳಗಡೆ ಕೂಡ ಕಾಲಿಡಬಾರ್ದು ಕಣೆ. ಹ, ದೊಡ್ಡವ್ರು ಹೇಳಿರೋ ಗಾದೆ ಕೇಳಿಲ್ವಾ, ಕೊಟ್ಟ ಹೆಣ್ಣು ಕುಲುಕೊರ್ಗೆ ಅಂತ ಅಲ್ವೇ ಹಾಳಾದವಳೆ? ನೀನು ಮದ್ವೆ ಮಾಡಕ್ಕೋಸ್ಕರ ಈ ನನ್ನ ಗಂಡ ಅಂದ್ರೆ ನೀನ್ ಅಣ್ಣ ಕಷ್ಟಪಟ್ಟು ದುಡ್ದು ಸಾಲ ಸೋಲ ಮಾಡಿ ಮನೆನೇ ಕಳ್ಕೊಳ್ಳೋ ಪರಿಸ್ಥಿತಿ ಬಂದಿದ್ದಾನೆ. ಮತ್ತೆ ಬಂದು ಒಕ್ಕರ್ಸ್ಕೊಂಡಿದ್ಯಲ್ಲೇ, ಇನ್ನೇನಾಗ್ಲಿ ಅಂತ ಹೋಗೆ ಅಲ್ಲಿಂದ.
ಅಲ್ಲ ಅದ್ಗೆ, ಒಂದ್ಸಲಿ ಒಂದ್ ಹೆಣ್ಣಿಗೆ ಮದ್ವೆ ಆದ್ಮೇಲೆ ಆ ಹೆಣ್ಣು ಗಂಡನ ಮನೆಗೆ ಹೋದ್ಮೇಲೆ ಮತ್ತೆ ಅವಳಿಗೆ ತೋರ್ ಮನೆಗೆ ಬರೋದಕ್ಕೆ ಆಸ್ಪದನೆ ಇರೋದಿಲ್ವಾ?
ಸಖಿಲ, ಆಸ್ಪದವಿದೆಯಮ್ಮ, ಹಾಗೆ ಬರುವಂತೆ ಬಂದ್ರೆ ಮಾತ್ರ ಆಸ್ಪದವಿದೆ. ಹೀಗೆ ಗಂಡನ ಬಿಟ್ಟು ಬರೋ ನಿನ್ನಂತ ಹೆಣ್ಣಿಗೆ ಇಲ್ಲಿ ಆಸ್ಪದ ಇಲ್ಲಮ್ಮ. ನೋಡ, ನಾನೀಗ ಹಬ್ಬನೂ ಮಾಡ್ತಾ ಇಲ್ಲ, ಮದ್ವೆಗೂ ಕರೆದಿಲ್ಲ. ನಾ ಕರೀದರೆ ಬಂದಿರೋ ನಿನಗೆ ಈ ನಿನ್ ಜನ್ಮಕ್ಕೆ ನಾಚಿಕೆ ಆಗ್ಬೇಕು.
ಅಣ್ಣ
ದಿಲೀಪ, ಏನ್ ಮಾತಾಡ್ತಾ ಇದೀಯೋ?
ಅಪ್ಪ, ನಿಮ್ಗೆ ಎಷ್ಟಲ್ಲಿ ಹೇಳುದಪ್ಪ ಮದ್ಯ ಬಾಯಾಕೊಂಡು ಬರಬೇಡಿ ಅಂತ.
ಅಣ್ಣ ನೋಡಿ, ಹಾಗಾದ್ರೆ ನೀವು ಬಂದು ನನ್ನ ಗಂಡಂಗೆ ಬುದ್ಧಿವಾದ ಹೇಳಿ ಬರೋದಿಲ್ವಾ?
ಶಕಿಲ, ನಿನ್ನ ಗಂಡನ ಗುಣ ಅವಗುಣಗಳನ್ನ ಸರಿಪಡಿಸ್ಕೊಳ್ಳೋದು ಹೆಂಡತಿಯಾದ ನಿನ್ ಕರ್ತವ್ಯ ಹೊರತು ಮದುವೆ ಮಾಡಿಕೊಟ್ಟ ಬಂಧು ಬಾಂಧವರದಲ್ಲ. ನೋಡ, ನಿನ್ನ ಪಾಲಿಗೆ ಬಂದ ನಿನ್ನ ಪಾಲಿಗೆ ಬಂದ ಎಡೆಯನ್ನ ನೀನೇ ಸ್ವೀಕರಿಸ್ಕೊ ಊಟ ಮಾಡ್ಬೇಕೆ ಹೊರತು ಅದಕ್ಕೂ ನಮಗೂ ಏ ಸಂಬಂಧ
ಹಾಗೆಲ್ಲ ಮಾತಾಡ್ಬೇಡ್ವು, ಹಾಗೆಲ್ಲ ಮಾತಾಡ್ಬೇಡ. ನೋಡು, ನಿನ್ನ ಕೆಲ್ಸಕ್ಕೆ ಒಂದು ದಿನ, ಒಂದೇ ಒಂದು ದಿನ ರಜಾ ತಗೊಂಡು ಅವಳ ಗಂಡನ ಮನೆಗೆ ಹೋಗಿ ಅವ್ರ ಗಂಡನ್ಗೆ ತಿದ್ದಿ ಬುದ್ಧಿ ಹೇಳಪ್ಪ, ನಿನ್ನ ಪುಣ್ಯ ಏನಾದ್ರೂ ಬರುತ್ತೆ.
ಅಯ್ಯೋ ಅತ್ತೆ, ಪುಣ್ಯನೂ ಬೇಡ ಪಾಪನೂ ಬೇಡ, ನನ್ನ ಗಂಡಂಗೆ ಕೆಲಸದಲ್ಲಿ ರಜಾನೇ ಇಲ್ಲ. ಯಾವಾಗ್ಲೂ ಆಫೀಸ್ ಅನ್ಕೊಂಡಿರ್ತೀರಾ, ಕೆಲಸದಲ್ಲಿ ರಜೆ ಇದೆಯೇನ್ರಿ ನಿಮ್ಗೆ?
ಇಲ್ಲ ಕಣೆ.
ಆ ನೋಡಿದ್ರಾ? ಏ, ನನ್ನ ಗಂಡಂಗೆ ಕೆಲಸದಲ್ಲಿ ರಜಾ ಇಲ್ಲ ಕಣೆ, ಸುಮ್ನೆ ಬರ್ಬೇಡ, ಹೋಗ ಇಲ್ಲಿಂದ.
ನೋಡು ತಾಯಿ, ದೇವರು ನಿನ್ನ ಸುಖೋಗಿಟ್ಟವನೆ ಅಂತ ಇನ್ನೊಬ್ರ ಈಗೆಲ್ಲ ಏಳ್ಸ್ಬಾರ್ದಮ್ಮ, ಅದು ನ್ಯಾಯವಲ್ಲ.
ನೋಡು, ನನ್ನ ಮಗಳಿಗೆ ಬಂದ ಪರಿಸ್ಥಿತಿ ನಿನಗೆ ಬಂದಿದ್ರೆ ನೀವೇನಮ್ಮ ಮಾಡ್ತಿದ್ದೆ?
ಆ ಏನ್ ಮಾಡ್ತಿದ್ದೆ ಅಂದ್ರೆ ನನ್ನ ಗಂಡಂಗೆ ತಕ್ಕನಾಗಿ ಬುದ್ಧಿ ಗಿದ್ದಿ ಹೇಳ್ಕೊಂಡು ಸರಿಯಾದ ದಾರಿಲಿ ಜೊತೆಲಿ ಬಾಳೋದ್ ಹೆಂಗೆ ಅಂತ ಹೇಳ್ಕೊಡ್ತಿದ್ದೆ.
ವಿಧಿ ವಿಲಾಸದಿಂದ ನಿನ್ ಗಂಡ ನಿನ್ ಮಾತು ಕೇಳದೆ ಇದ್ರೆ ನೀನು ತವ್ರ ಮನೆಗೆ ತಾನೇ ಹೋಗ್ಬೇಕಾದದ್ದು.
ನಾನು ನನ್ನ ಗಂಡ ಮಾತ್ ಕೇಳಿಲ್ಲ ಅಂತ ಮನೆ ಬಿಟ್ಟು ತವ್ರ ಮನೆಗೆ ಓಡೋಗೋಕೆ ಈ ನಿಮ್ಮ ಮಗಳ ತರ ಗೈಯಾಳಿ ಅಲ್ಲ. ನಾನು ಗಾರ್ತಿ, ಎಷ್ಟೇ ಕಷ್ಟ ಆದ್ರೂ ಗಂಡನ ಮನೇಲೆ ಬಾಳ್ತೀನಿ. ಒಂದ್ ವೇಳೆ ನನ್ನ ಗಂಡ ನನ್ನ ಮಾತನ್ನ ಕೇಳಿಲ್ಲ ಅಂದ್ರೆ ಯಾವ್ದಾದ್ರೂ ಕೆರೆನೋ ಬಾವಿನೋ ನೋಡ್ಕೊಂಡು ಪ್ರಾಣ ಬಿಡ್ತಿದ್ದೆ ಹೊರತು ತವ್ರ ಮನೆಗೆ ಬಂದು ಅಪ್ಪ ಅಣ್ಣ ನನ್ ಕಾಪಾಡಿ ಅಂತ ಬೇಡ್ಕೋತಿರ್ಲಿಲ್ಲ. ಹ
ಸಕಿಲ, ಈಗ್ಲಾದ್ರೂ ಅರ್ಥ ಆಯ್ತೇನಮ್ಮ ನಿಜವಾದ ಗತಿ ಯಾಗಿರ್ಬೇಕು ಅಂತ? ಈ ನನ್ನ ಹೆಂಡ್ತಿನ ನೋಡಿ ತಿಳ್ಕೊಮ್ಮ.
ಅರ್ಥ ಆಯ್ತಣ್ಣ, ತುಂಬಾ ಚೆನ್ನಾಗಿ ಅರ್ಥ ಆಯ್ತಣ್ಣ. ನಾನು ಬರ್ಬಾರ್ದಾಗಿತ್ತು, ಆದ್ರೆ ಏನ್ ಮಾಡ್ಲಿ, ಛೀ, ನನ್ ಗಂಡ ನನ್ನನ್ನ ಏನ್ ಮಾಡಿದ್ರು ನಾನೆಲ್ಲ ಸಾಯ್ಬೇಕಾಗಿತ್ತು. ಅಣ್ಣ ನೋಡು, ನಾನು ಮೂರ್ ದಿವಸದಿಂದ ಊಟ ಮಾಡ್ದೆ, ಅಲ್ಲಿಂದ ಇಲ್ಲಿವರೆಗೂ ನಡ್ಕೊಂಡು ಬಂದು ಕಾಲೆಲ್ಲ ನೋಯ್ತಾ ಇದೆ ಅಣ್ಣ, ಹೊಟ್ಟೆ ತುಂಬಾ ಹಸಿತಾ ಇದೆ ಅಣ್ಣ.
ಅಯ್ಯೋ
ನಮ್ಮನೆ ಮುತ್ತೈದೆ ಆಗಿರೋ ಈ ನನ್ನ ಅತ್ತಿಗೆ ಕೈಯಲ್ಲಿ ಇಷ್ಟೇ ಇಷ್ಟ ಅನ್ನ ಕೊಡ್ಸಣ್ಣ. ನಿಮ್ಗೆ ಇಷ್ಟ ಇಲ್ಲ ಅಂದ್ರೆ ಚಪ್ಪೆ ಬಿಡೋ ಜಾಗದಲ್ಲಿ ಕೂತ್ಕೊಂಡು ಊಟ ಮಾಡ್ಕೊಂಡು ಹೊರ್ಟೋಗ್ತೀನಿ.
ಅಯ್ಯೋ,
ಇಲ್ಲ ಅನ್ಬೇಡಣ್ಣ, ಹೊಟ್ಟೆ ತುಂಬಾ ಹಸಿತಾ ಇದೆ, ಸ್ವಲ್ಪ ಊಟ ಕೊಡೋಣ.
ಶಕೀಲಾ, ಶಕೀಲಾ,
ಸಕಿಲ, ನಿನಗೆ ಈ ಮನೇಲಿ ಒಂದು ತುತ್ತು ಅನ್ನ ಕೂಡ ಸಿಗಲ್ಲ, ಬೇಡ ನೀರು ಕೂಡ ಸಿಗಲ್ಲ. ಬಂದಾರಿಗೆ ಸುಂಕ ಹೇಳ್ತಾನೆ, ಹೊರಟೋಗು. ಈ ನಿನ್ ದರಿದ್ರ ಮುಖನ ನಾನು ತೋರಿಸ್ಬೇಡ.
ಅಯ್ಯೋ ಬಾ ಶಕೀಲಾ, ಪಾಪ ತುಂಬಾ ಹೊಟ್ಟೆ ಹಸಿತಿದ್ಯೇನೆ ಅಲ್ವೇ? ಗಂಡನ್ ಬಿಟ್ಟು ಯಾವ ಮಿಂಡುನ್ ನಂಬ್ಕೊಂಡು ಧೈರ್ಯವಾಗಿ ಗಂಡನ್ ಮನೆ ಬಿಟ್ಟು ಬಂದ್ಯಾ ನೀನು? ಏ, ಗಂಡನ್ ಮನೆ ಬಿಟ್ಟು ಮಿಂಡು ನಂಬ್ಕೊಂಡು ಓಡ್ ಬಂದಿರೋ ನಿನ್ನಂತ ಜಾರು ಪಿಂಡಕ್ಕೆ ಒಂದು ತುತ್ತ ಅನ್ನಲ್ಲ ಕಣೆ, ಒಂದ್ ತೊಟ್ಟು ನೀರ್ ಕೊಟ್ರು ಪಾಪ ಬರುತ್ತೆ. ಹೋಗೆ ಮನೆಯಿಂದ.
ಏ ಯಾಕೆ ಬಂದೆ ಯಾಕೆ ಬಂದೆ? ಮನೆ ಬಿಟ್ಟು ಮಗ ಕಾಲಿಗೆ ಪಾಪಿ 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 ಪಾಪಿ. ನೀನು ಬೈಸ್ಕೊಳ್ಳೋದಲ್ದಿರೆ ನನ್ನನ್ನು ಜಾರಣ ಪಿಂಡ ಅಂತ ಬಯಸಿಸ್ತಿದ್ಯಲ್ಲೇ. ಇಂಥ ಮಗಳು ನನ್ನ ಹೊಟ್ಟೆನಲ್ಲಿ ಹುಟ್ಲಿಲ್ಲ ಇನ್ನೊಂದ್ಸಾರಿ ಮನೆ ಹೊಸ ತುಳಿಯೋದಂದ್ರೆ ನನ್ನ ನಾಡೆ ಆಗಿದೆ. ಹೊರ್ಟೋಗು.
ಬೇಡಮ್ಮ, ಬೇಡ. ಅಯ್ಯೋ ದೇವ್ರೆ, ನಾನು ಯಾಕಾದ್ರೂ ಬಂದಪ್ಪ ಇಲ್ಲಿಗೆ? ಇಲ್ಲಮ್ಮ, ನಾನು ಬಂದ್ರೆ ಕಷ್ಟ ಕೊಡ್ಬೇಕಂತ ಬರ್ಲಿಲ್ಲ. ಇಲ್ಲಿಗೆ ನಾನು ಬರ್ಬಾರ್ದು ಅಂತ ಅನ್ಕೊಂಡಿದ್ದೆ. ನನ್ನ ಗಂಡ ನನಗೆ ಎಷ್ಟೇ ತೊಂದರೆ ಕೊಟ್ಟಿದ್ರು ನಾನೆಲ್ಲ ಪ್ರಾಣ ಬಿಟ್ಬಿಡ್ಬೇಕಾಗಿತ್ತು. ಆದ್ರೆ ಏನ್ ಮಾಡ್ಲಮ್ಮ, ಏನ್ ಮಾಡ್ಲಿ? ನನ್ ಕರುಳ ಸಂಬಂಧ ನಿನ್ನೆ ನೋಡ್ಬೇಕು ಅಂತ ಅನಿಸ್ತು. ನಿಮ್ಮ ಹತ್ರ ನನ್ ಕಷ್ಟ ಎಲ್ಲ ಹೇಳ್ಕೊಂಡು ಗೊಳ ಅಂತ ಅಳ್ಬೇಕಂತ ಓಡ್ ಬಂದೆ. ಆದ್ರೆ ನನ್ನಿಂದ ನಿಮಗೆ ಯಾವತ್ತೂ ತೊಂದರೆ ಆಗ್ಬಾರ್ದು ಅಮ್ಮ. ಯಾವತ್ತೂ ತೊಂದ್ರೆ ಕೊಡಲ್ಲಮ್ಮ.
ಅಯ್ಯೋ
ಬರಲ್ಲ.
ಚಂದು.
ಅಮ್ಮ, ನಿಮ್ ಪಾದದ ಮೇಲೆ ಆಣೆ.
ಅಯ್ಯೋ.
ಬರಲ್ಲ ಅಪ್ಪ. ಅಪ್ಪ, ಏನಾರು ಭಾಗ್ಯ ಮಗಳಿಗೆ ಕೊನೆಯದಾಗಿ ಆಶೀರ್ವಾದ ಮಾಡಿ ಕೇಳಿಸ್ಕೊಳಪ್ಪ. ಇನ್ಯಾವತ್ತೂ ಈ ಕಡೆ ತಲೆನೂ ಹಾಕಲ್ಲಪ್ಪ, ಈ ತಲೆನೂ ಹಾಕಲ್ಲ.
ಏನಂತ ಆಶೀರ್ವಾದ ಮಾಡ್ಲಮ್ಮ, ಏನಂತ ಆಶೀರ್ವಾದ ಮಾಡ್ಲಿ? ಕಲ್ಲಾಗಿ ಬಾಳುವ ಶಕ್ತಿನ ಆ ಪರಮಾತ್ಮ ನಿನಗೆ ತರಿಸ್ತಿ. ಹೇಳಮ್ಮ, ಮೇಲೆ ಹೇಳು. ಇದೆಯಮ್ಮ ನಿನ್ನ ತಂದೆ ಆಶೀರ್ವಾದ.
ನಾನು ಹೋಗ್ತೀನಪ್ಪ, ನಾನು ಹೋಗ್ತೀನಿ.
ಶಕೀಲಾ.
ಅದಕ್ಕೆ ಯಾಕೋ ತುಂಬಾ ಗಂಟ್ಲು ಒಣಗ್ತಾ ಇದೆ, ಸ್ವಲ್ಪ ನೀರಾದ್ರೂ ಕುಡಿಯಕ್ಕೆ ಕರ್ಕೊಂಡು ಹೋಗ್ತೀನಿ.
ಶಕೀಲಾ, ನೀನ್ ಇಷ್ಟೊತ್ತು ಮಾತಾಡಿದ್ ಕೇಳಿ ನನ್ ಕಳ್ಳೆ ಚುರ್ರು ಅನ್ಬಿಡ್ಕಣೆ. ಇರು, ನಿನ್ಗೆ ಚಳಿಗಾಲ ಅಲ್ವಾ, ಕುಡಿಯೋದಕ್ಕೆ.
ಬಿಸಿ ಬಿಸಿ ನೀರು ತಂದ್ಕೊಡ್ತೀನಿ.
ಈ ಮನೆಯಲ್ಲಿ ನಿನಗಿಡೀ ಅನ್ನ ಸಿಗ್ಲಿಲ್ಲ, ಕೊನೆ ಪಕ್ಷ ನೀರಾದ್ರೂ ಸಿಗ್ತಿದೆ. ಬರೆ ಬ. ಅಯ್ಯೋ
ಬಾರದು
ಬಿಟ್ಬಿಡಮ್ಮ.
ಬರಬಾರದು ನೊಂದ ಹೆಣ್ಣು ತವರಿಗೆ ಬರಬಾರದು ಬಾರದು ಬರಬಾರದು.
ಯಾವಾಗಲೂ ಇದ್ದುದ್ದೆ.
ಅಯ್ಯೋ,
ಆ
ಗಂಡನ ಮನೆಯಿಂದ ಕೆಟ್ಟು ತವ್ರ ಮನೆಗ್ ಬರ್ಬಾರ್ದು ಕಣೆ ಸಂತು, ಬರ್ಬಾರ್ದು ಮಗಳೇ. ಬಂದ್ರೆ ಇದೆ ಅವಮಾನ ಕಣೆ, ಇದೆ ಅವಮಾನ.
ಆ
ಅಯ್ಯೋ, ಯಾಕಪ್ಪ ಪ್ರತಿನಿತ್ಯ ನಿನಗೆ ಹಚ್ತಾ ಇರೋ ದೀಪ ನಿನಗೆ ತಲುಪ್ಲಿಲ್ವಾ? ನಾನ್ ಹಚ್ಚಿರೋ ಕರ್ಪೂರ ನಿನ್ವರೆಗೂ ಮುಟ್ಲಿಲ್ವಾ? ನನ್ನ ಮಗಳ ಪರಿಸ್ಥಿತಿ ಈ ರೀತಿ ನೋಡಕ್ಕೆ ಅಂತಾನೆ ನಮ್ಮನ್ನ ಇನ್ನು ಜೀವಂತವಾಗಿ ಬದುಕ್ತಿದ್ಯಾ? ಬೇಡಪ್ಪ. ಅಯ್ಯೋ, ತವ್ರ ಮನೆಗ್ ಬಂದಿರೋ ಮಗಳಿಗೆ ಒಂದು ತುತ್ತು ಅನ್ನನೂ ಕೊಡದೆ ಇರೋ ನನ್ನ ಅದೃಷ್ಟ ತಂದೆ ತಾಯಿಗಳಾಗ್ ಮಾಡ್ಬಿಟ್ಟಲ್ಲ.
ನಾನ್ ಬರ್ತೀನಮ್ಮ, ಅಪ್ಪ, ನಾನ್ ಬರ್ತೀನಪ್ಪ, ನಾನ್ ಬರ್ತೀನಿ. ಯಾವತ್ತೂ ಈ ಕಡೆ ಬರಲ್ಲ, ಬರಲ್ಲ.
ಅಯ್ಯೋ
ಬರದು ಬರಬಾರದು ನೊಂದ ಹೆಣ್ಣು ತವರಿಗೆ ಬರಬಾರದು ನೊಂದ ಹೆಣ್ಣು ತವರಿಗೆ ಬರಬಾರದು.
ಶಕೀಲಾ, ಶಕೀಲಾ, ಶಕೀಲಾ.
ಅಯ್ಯೋ ರೀ, ರೀ, ಏನಾಯ್ತ್ರಿ? ಏನಾಯ್ತು?
ಇನ್ನು ಏನಾಗಬೇಕೆ? ನಾನು ಬದುಕಬಾರ್ದು ಕಣೆ, ಬದುಕಬಾರ್ದು.
ಅಯ್ಯೋ, ಹಾಗೆಲ್ಲ ಮಾತಾಡ್ಬೇಡ್ರಿ. ನೀವೇ ಈ ರೀತಿ ಧೈರ್ಯ ತಗೊಂಡ್ರೆ ಇನ್ನ ಹೆಣ್ಣಾಗಿ ನಾನಿನ್ನ ಹೇಗೆ ನರಳಿ?
ಇನ್ನು ಏನಾಗ್ಬೇಕೆ? ಒಡ ಹುಟ್ಟಿದ ಅಣ್ಣನೇ ಒಂದಿಡೀ ಅನ್ನನ ಕೊಡದೆ ತನ್ನ ತಂಗಿಯ ದೂರ ಹಾಕ್ಬಿಟ್ನಲ್ಲಿ. ಅದ ನೋಡ್ಕೊಂಡ್ ನಾನು ಬದುಕಿರ್ಬೇಕೆ ರೇಣುಕಾ, ಬದುಕಿರ್ಬೇಕೆ?
ನಮ್ಮ ಹಣೆ ಬರಹನೇ ಇಷ್ಟು ಅಂದ್ರೆ ಆ ದೇವ್ರು ನನ್ನ ಮಗಳ ಹಣೆ ಬರನು ಈ ರೀತಿ ಬರ್ದು ಬಿಟ್ನಲ್ರೇ. ರೀ, ಏನಾಯ್ತು ರೀ? ರೀ, ಏನ್ರಿ ಆಯ್ತು? ಏನಾಗ್ತಿದೆ?
ರೇಣುಕಾ, ನೀ ನೀ
ನೀರಾ?
ರೇಣುಕಾ,
ಓ,
ಈ ಮನೇಲಿ ಒಂದ್ ತೊಟ್ಟು ನೀರು ಕುಡಿದಿಲ್ಲ, ಎಲ್ಲಾದ್ರೂ ತಗೋಬಳೆ, ಈ ಮನೇಲಿ ಮಾತ್ರ ತರಬೇಡ ರೇಣುಕಾ, ತರಬೇಡ.
ಆಯ್ತು.
ಆ ಆ ಆ ಆ ಆ
ನನ್ನ ಸಾವಿಗೆ ಇದೇ ಒಳ್ಳೆ ಸಮಯ, ಇದೇ ಸಮಯ.
ಮಕ್ಕಳ ದೇವರು ಅಂತಾರೆ, ಮಕ್ಕಳ ಇರದವರು ದೇವರ ಶಾಪಕ್ಕೆ ಸಿಗ್ತಾರೆ. ಮಕ್ಕಳ ಗೆತ್ತವರು ದಾನ ಧರ್ಮ ಮಾಡ್ತಾರೆ, ಮಕ್ಕಳು ಇರದವರು ಭಿಕ್ಷೆ ಬೇಡಿ ತಿಂತಾರೆ. ಮಕ್ಕಳ ಗೆತ್ತವರು.
ಈ ಭೂಮಿಲಿ ಪುಣ್ಯನೂ ಇವರಿಂದ, ಈ ಬಾಳಲ್ಲಿ ಪಾಪನೂ ಇವ.
ಹೇ ಗೃಹ ದೇವತೆ, ಹೇ ಗೃಹಲಕ್ಷ್ಮಿಯೇ, ಇದುವರೆಗೂ ನನಗೆ ಆಶ್ರಯ ಕೊಟ್ಟೆ, ನನ್ನ ಮನೆಗೆ ಬೆಳಕು ಕೊಟ್ಟೆ, ನನ್ನ ಮನೆಗೆ ಬೆಳಕಾದೆ, ನನ್ನ ಮಕ್ಕಳಿಗೆ ಆಶ್ರಯ ನೀಡಿದೆ. ಆದ್ರೆ ಇವತ್ತು ನಿನ್ನ ನಗಲಿ ದೂರ ಬಹು ದೂರ ಹೋಗ್ತಾ ಇದ್ದೀನಿ. ನಿನ್ನ ಕೊನೆಯ ನನ್ನ ಕೊನೆಯ ಅನಂತ ಅನಂತ ನಮಸ್ಕಾರಗಳು. ಇದೇ ನಿನ್ನ ಕೊನೆಯ ಕೊನೆಯ ಅನಂತ ನಮಸ್ಕಾರಗಳು.
ನಗುವಾಗ ಎಲ್ಲ ನೆಂಟರು, ಅಳುವಾಗ ಯಾರು ಇಲ್ಲ. ನಗುವಾಗ ಎಲ್ಲ ನೆಂಟರು, ಅಳುವಾಗ ಯಾರು ಇಲ್ಲ. ಮುಳ್ಳಲ್ಲಿ ನಿನ್ನ ನಡೆಸಿ ನಲಿವ ನಗುವೆ ವಿಕಾರ, ನೀನೆಲ್ಲಿ ನಡೆವೆ ದೂರ, ಎಲ್ಲೆಲ್ಲೂ ಲೋಕವೇ, ಈ ಲೋಕವೆಲ್ಲ ಘೋರ, ಎಲ್ಲೆಲ್ಲೂ ಶೋಕವೇ, ನೀನೆಲ್ಲಿ ನಡೆವೆ ದೂರ. ಆ.